PRAJA BANDHU ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ. ಶಿಲ್ಪಕಲೆಯ ನಾಡು, ಸಾಹಿತ್ಯದ ಬೀಡು ಸಂಕೀಘಟ್ಟ ಗ್ರಾಮ. ಬೆಂಗಳೂರು ಗ್ರಾಮಾಂತರ ಪ್ರದೇಶದ ವ್ಯಾಪ್ತಿಯಲ್ಲಿ ಬರುವ ಕೆಂಪೇಗೌಡ ನಿರ್ಮಾತೃ ಮಾಗಡಿ ತಾಲ್ಲೂಕಿನ ವ್ಯಾಪ್ತಿಯಲ್ಲಿರುವಂತಹ ಸಂಕೀಘಟ್ಟ ಗ್ರಾಮದಲ್ಲಿ ಶ್ರೀ ವರ್ಧಮಾನ ಮಹಾವೀರ ಸ್ವಾಮಿಯವರ ದೇವಾಲಯ ಬಹು ಅಪರೂಪದ್ದಾಗಿದೆ, ಇತಿಹಾಸ ಪ್ರಸಿದ್ಧವಾಗಿದೆ. ಇಂತಹ ದೇವಾಲಯವನ್ನು ಜೈನ ಸಮುದಾಯದವರು ಒಮ್ಮೆ ನೋಡಲೇಬೇಕು. ಇಂತಹ ಸನ್ನಿಧಿಯಲ್ಲಿ ವಾರ್ಷಿಕ ಸಮಾರಂಭ ವಿಜೃಂಭಣೆಯಿಂದ ಜರುಗಿದ್ದು ವಿಶೇಷವಾಗಿತ್ತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ್ದಂತಹ ಶ್ರೀಗಳು ಜೈನ ಧರ್ಮದ ತತ್ವ ಸಿದ್ಧಾಂತಗಳನ್ನು ಶ್ರಾವಕ ಶ್ರಾವಕಿಯರು ಯಾವ ರೀತಿ ಪಾಲನೆ ಮಾಡಬೇಕು ಎಂಬುದಾಗಿ ತಿಳಿಸುವ ಮೂಲಕ ಇಂದಿನ ಸಮಾಜದಲ್ಲಿ ಯುವ ಪೀಳಿಗೆ ಜೈನ ಧರ್ಮ ಮತ್ತು ತತ್ವಗಳನ್ನು ತಪ್ಪದೇ ಪಾಲಿಸುವ ಮೂಲಕ ಜೈನ ಧರ್ಮದ ಶ್ರೇಯಸ್ಸಿನ ಅಭಿವೃದ್ಧಿಗೆ ಮುಂದಾಗಬೇಕೆಂದು ಕಿವಿಮಾತು ಹೇಳಿದರು.
ನಿಮಗೋಸ್ಕರ ಧರ್ಮ ನಾವು ಮಾಡಬೇಕು. ಯಾಕಂದ್ರೆ ನಮ್ಮಲ್ಲಿ ಶ್ಲೋಕ ಬರ್ತದೆ, ಏನಪ್ಪಾ ಅಂದ್ರೆ ಪುಣ್ಯಸ್ಯ ಫಲಂ ಇಚ್ಛಂತಿ ಪುಣ್ಯಂ ನೆಚ್ಚಂತಿ ಮಾನವ ನೆಚ್ಚಂತಿ ಪಾಪಸ್ಯ ಫಲಂ. ಆಗ್ಲಿಲ್ಲ. ಸಂಸ್ಕೃತದಲ್ಲಿ ಒಂದು ಶ್ಲೋಕ ಇದೆ, ಪುಣ್ಯಸ್ಯ ಫಲಂ ಅಂದ್ರೆ ಈ ಸಂಸಾರದಲ್ಲಿ ಪುಣ್ಯ ಏನಿದೆಯೋ ಅದೆಲ್ಲಾ ತರದ ಸುಖವನ್ನು ಕೊಡ್ತದೆ. ಒಳ್ಳೆ ಮನೆ, ಒಳ್ಳೆ ದುಡ್ಡು, ಹಣ, ಕಾಸು, ಸಂಪತ್ತಿ, ಒಳ್ಳೆ ಆರೋಗ್ಯ, ಇದೆಲ್ಲ ಏನ್ ಕೊಡ್ತದೆ? ಪುಣ್ಯ. ಈ ಪುಣ್ಯದಿಂದ ಸಂಸಾರದಲ್ಲಿರುವ ಎಲ್ಲಾ ಸುಖಗಳು ಪ್ರಾಪ್ತಿಯಾಗುತ್ತದೆ ಅಂತ ಮನುಷ್ಯ ಏನ್ ಮಾಡ್ತಾನೆ? ಪುಣ್ಯಸ್ಯ ಫಲಂ ಇಚ್ಛಂತಿ. ಪುಣ್ಯದ ಫಲ ಏನಿದೆಯೋ ಅದೆಲ್ಲರಿಗೂ ಬೇಕು. ಎಲ್ಲರಿಗೂ, ಯಾರಿಗೂ ಬೇಡ ಒಳ್ಳೆ ಮನೆ, ಒಳ್ಳೆ ಗಾಡಿ, ಒಳ್ಳೆ ಆಭರಣಗಳು, ಒಳ್ಳೆ ಸೈಟು, ಜಮೀನು, ಆಸ್ತಿ ಪಾಸ್ತಿ ಯಾರಿಗೂ ಬೇಡ? ಎಲ್ಲರಿಗೂ ಬೇಕಾ? ಆದ್ರೆ ಪುಣ್ಯದ ಫಲ ಮಾತ್ರ ಬೇಕು. ಪುಣ್ಯಂ ನೆಚ್ಚಂತಿ ಮಾನವ. ಆದ್ರೆ ಪುಣ್ಯವನ್ನು ಮಾಡ್ಲಿಕ್ಕೆ ಯಾರು ಕೂಡ ಇಷ್ಟಪಡಲ್ಲ. ದಿನ ಬಸ್ತಿ ಬರಕ್ ಇಷ್ಟಪಡ್ತೀರಾ? ಮನೆ ಅಂತ ಹೇಳಕ್ ಇಷ್ಟಪಡ್ತೀರಾ? ಎಲ್ಲರೂ ಸುಮಾರು ಜನ ಮಾಡ್ತಾರೆ, ಎಲ್ಲರೂ ಮಾಡಲ್ಲ ಅಂತಲ್ಲ, ಎಷ್ಟೊಂದು ಜನ ಮಾಡ್ತಾರೆ. ಆದ್ರೆ ಜಿನಮಂದಿರದಲ್ಲಿ ಮಾಡಿರುವಂತಹ ಪುಣ್ಯದ ಫಲನೇ ಬೇರೆ, ಸಿದ್ಧ ಶಿಖರ್ಜಿಯಲ್ಲಿ ಮಾಡಿರುವಂತಹ ಪುಣ್ಯದ ಫಲನೇ ಬೇರೆ, ನಿಮ್ಮ ಮನೆಯಲ್ಲಿ ಮಾಡಿರುವಂತಹ ಪುಣ್ಯ ಫಲನೇ ಬೇರೆ. ಅದಕ್ಕೆ ಏನ್ ಹೇಳ್ತಾರೆ? ಅನ್ಯ ಕ್ಷೇತ್ರೇ ಕೃತಂ ಪಾಪಂ ಪುಣ್ಯಕ್ಷೇತ್ರೇ ವಿನಶ್ಯತಿ, ಪುಣ್ಯಕ್ಷೇತ್ರೇ ಕೃತಂ ಪಾಪಂ ವಜ್ರಲೇಪೋ ಭವಿಷ್ಯತಿ. ಅದಕ್ಕೋಸ್ಕರ ಮೊದಲು ನಾವು ಶ್ಲೋಕ ಹೇಳಿದ್ವಲ್ಲ, ಏನು? ಪುಣ್ಯಸ್ಯ ಫಲಂ ಇಚ್ಛಂತಿ. ಪುಣ್ಯ ಎಲ್ಲರಿಗೂ ಇಷ್ಟ ಇದೆ. ಪುಣ್ಯವನ್ನು ಮಾಡ್ಲಿಕ್ಕೆ ಯಾರಿಗೂ ಇಷ್ಟ ಇಲ್ಲ. ದಾನ ಮಾಡಿ, ಧರ್ಮ ಮಾಡಿ, ತೀರ್ಥಯಾತ್ರೆ ಮಾಡಿ, ಸ್ವಾಧ್ಯಾಯ ಮಾಡಿ, ಮುನಿಗಳಿಗೆ ಮಹಾರಾಜಿಗೆ ಆಹಾರ ಮಾಡಿ, ಅವರು ಬಿಹಾರದಲ್ಲಿ ತಾವೆಲ್ಲ ಹೋಗಿ ಇಂತಹ ಪುಣ್ಯ ಕಾರ್ಯವನ್ನು ಮಾಡ್ಲಿಕ್ಕೆ ಯಾರಿಗೂ ಇಷ್ಟ ಇಲ್ಲ. ಆದ್ರೆ ನೆಚ್ಚಂತಿ ಪಾಪಸ್ಯ ಫಲಂ ಅಂದ್ರೆ ಯಾರು ಕೂಡ ಪಾಪದ ಫಲವನ್ನು ತಗೊಳ್ಳಿಕೊಳ್ಳಿಕ್ಕೆ ಇಷ್ಟ ಇಲ್ಲ. ಯಾರಿಗಾದ್ರೂ ರೋಗ ಇಷ್ಟ ಇದೆಯಾ? ನಮ್ಗೆ ಏನಾದ್ರು ಆರೋಗ್ಯ ಚೆನ್ನಾಗಿ, ಆರೋಗ್ಯ ಹದಗೆಡ್ಲಪ್ಪ ಅಂತ ಯಾವತ್ತಾದ್ರೂ ಭಗವಂತನ ಹತ್ರ ಪ್ರಾರ್ಥನೆ ಮಾಡಿದೀರಾ?
ನಮ್ಮ ದುಡ್ಡು ಕಾಸು ಹಣ ನಮ್ಗೆ ಯಾವತ್ತು ಬರೋದೇ ಬೇಡ. ಆ ರೀತಿ ಯಾವತ್ತಾದ್ರೂ ಹೇಳಿದಿರ ದೇವ್ರ ಹತ್ರ? ಹೇಳಿದಿರ? ನಮ್ಮ ಮಗ ಇವತ್ತು 10th ಅಥವಾ ಮಗ 10th ನಲ್ಲಿ ಇದ್ದಾರೆ, ಅವ್ರು ಪಾಸ್ ಆಗ್ಬಾರ್ದು, ಫೇಲ್ ಆಗ್ಲಿ ಅಂತ ಬಿಡ್ಕೋತೀರಾ? ಪಾಪಸ್ಯ ಫಲ, ಪಾಪದ ಫಲ ಯಾರು ಕೂಡ ಇಷ್ಟಪಡಲ್ಲ. ಆದ್ರೆ ಪಾಪಂ ಕುರ್ವಂತಿ ಯತ್ನತಃ, ಪಾಪದ ಕ್ರಿಯೆಯನ್ನು ಪ್ರಯತ್ನಪೂರ್ವಕವಾಗಿ ಫೋರ್ಸ್ಫುಲಿ ಪಾಪದ ಕ್ರಿಯೆಗಳನ್ನು ಮಾಡ್ತಾರೆ. ಹಾಗಾಗಿ ಅದಕ್ಕೆ ನಮಗೆ ಹೇಳಿದ್ವಲ್ಲ, ಅನ್ಯ ಕ್ಷೇತ್ರ ಕೃತ ಪಾಪ, ಬೇರೆ ಎಲ್ಲಾ ಕಡೆ ನೀವು ಮಾಡಿರುವಂತಹ ಪಾಪಗಳನ್ನು ಪುಣ್ಯಕ್ಷೇತ್ರ ಇಂತಹ ಭಗವಾನ್ ಮಹಾವೀರ ಸ್ವಾಮಿಯವರು ನೆಲೆಸಿರುವ ಪುಣ್ಯಕ್ಷೇತ್ರದಲ್ಲಿ ಬಂದು ದಾನ ಮಾಡಿ, ಪೂಜೆ ಮಾಡಿ, ನಮೋಕಾರ ಮಂತ್ರ ಪಾಠವನ್ನು ಮಾಡಿ, ಆಮೇಲೆ ಆರಾಧನೆಯಲ್ಲಿ ಭಾಗವಹಿಸಿ, ಈಗ ಅಭಿಷೇಕ ಆಗ್ತದೆ, ಅಭಿಷೇಕವನ್ನು ಮಾಡಿ, ಈ ರೀತಿ ಎಲ್ಲ ಪುಣ್ಯ ಪಾಪಗಳನ್ನು ನೀವು ಎಷ್ಟು ಬ್ಯಾಲೆನ್ಸ್ ಮಾಡ್ತಾ ಹೋಗ್ತಿರಲ್ಲ. ಪುಣ್ಯ ಬ್ಯಾಂಕ್ ಇದೆ, ಕೆಲವೊಂದು ಬ್ಯಾಂಕ್ಗಳು ಗೊತ್ತಾಗಲ್ಲ, ಕಾಣೋದು ಇಲ್ಲ, ಹೌದಾ? ಇನ್ನು ಬೇರೆ ಬ್ಯಾಂಕ್ಗಳು ನೀವು ದುಡ್ಡು ಇಟ್ಟರೆ ಅದಕ್ಕೆಲ್ಲ ಪ್ರೂಫ್ ನೋಡ್ತೀರಾ, ಹೌದಾ? ಬ್ಯಾಂಕ್ ಒಳ್ಳೇದಿದೆಯೋ, ಬ್ಯಾಂಕ್ ಚೆನ್ನಾಗಿದೆಯೋ, ಇಂಟ್ರೆಸ್ಟ್ ಏನ್ ಜಾಸ್ತಿ ಸಿಗ್ತದೆಯೋ, ಹೌದಾ? ಮಾತಾಜಿ ವಿಶುದ್ಧಮತಿ ಮಾತಾಜಿ ಶ್ರವಣಬೆಳಗೊಳದಾಗ ನಾವಿಲ್ಲಿ ಅಲ್ಲಿದ್ದಾಗ ಚಾತುರ್ಮಾಸ ಮಾಡಿದ್ರು. ಹಾಗಾಗಿ ಯಾವಾಗ್ಲೂ ನೋಡಿ ಅವ್ರ ಕೈಯಲ್ಲಿ ಜಪಮಾಲೆ ಯಾವಾಗ್ಲೂ ಫ್ರೀಯಾಗಿ ಕುತ್ಕೊಳ್ಳೋದೇ ಇಲ್ಲ. ನಾವಾಗ್ಲಿ ನೀವಾಗ್ಲಿ ಸುಮ್ಮನೆ ಆ ಕಡೆ ಏನಾಯ್ತು ಇದೇನಾಯ್ತು, ಅವ್ರ ಮನೇಲಿ ತಿಂಡಿ ಏನ, ಇವ್ರ ಮನೇಲಿ ಊಟ ಏನ, ಅವ್ರು ಯಾವ ಬಟ್ಟೆ ಹಾಕೊಂಡಿದ್ದಾರೆ, ಇವ್ರು ಯಾವ ಬಟ್ಟೆ ಹಾಕೊಂಡಿದ್ದಾರೆ, ಹೌದಾ? ಎಲ್ಲ ಬೇರೆ ವ್ಯವಹಾರಗಳನ್ನು ಮಾಡ್ತಾ ಇರ್ತಾರೆ. ಆದ್ರೆ ಮಾತಾಜಿ ನೋಡಿ, ನಮೋ ರಿಯಂತಾನಂ ನಮೋ ಸಿದ್ಧಾನಂ ನಮೋ ಆಯುರ್ಯಾನಂ ನಮೋ ಬುದ್ಧಾನಂ ನಮೋ, ಅದು ಬಿಟ್ಟು ಬೇರೆ ಯಾವುದು ಕೂಡ ಜಪಗಳನ್ನು ಜಾಸ್ತಿ ಮಾಡೋದಿಲ್ಲ. ಯಾಕಂದ್ರೆ ಅದು ಮಂತ್ರ ತುಂಬಾ ಶ್ರೇಷ್ಠವಾದ ಮಂತ್ರ ಇದೆ. ಅಂತಹ ನಮೋಕಾರ ಮಂತ್ರವನ್ನು ಯಾವಾಗಲೂ ಸ್ಮರಣೆ ಮಾಡ್ತಾರೆ. ಅಂತ ಮಾತಾಜಿಯವರು ಈ ಕ್ಷೇತ್ರಕ್ಕೆ, ಈ ಮಂದಿರಕ್ಕೆ ಆಗಮನ ಆಗಿದೆ. ಅವರಿಗೂ ಕೂಡ ಹೇಳಲಿಕ್ಕೆ ಇಚ್ಛೆ ಪಟ್ಟೆ, ಇವರ ಆಶೀರ್ವಾದ, ಅವ್ರದ್ದು ಮಾರ್ಗದರ್ಶನ ಇರಲಿ, ಅದರಿಂದ ಎಲ್ಲಾ ಕಾರ್ಯಗಳು ನಿರ್ವಿಘ್ನವಾಗಲಿ ಅಂತ ಈ ಸಮಯದಲ್ಲಿ ಪ್ರಾರ್ಥಿಸುತ್ತಾ, ಮತ್ತು ತಾವೆಲ್ಲ ವಿಶೇಷವಾಗಿ ಧರ್ಮದ ಬಗ್ಗೆ ಕೇಳ್ತಾ ಕೂತಿದ್ದೀರಾ. ಏನಂದ್ರೆ ಧರ್ಮ ಯಾವಾಗ ರುಚಿ ಹತ್ತದಂದ್ರೆ ಎಲ್ಲರಿಗೂ ಹೊಟ್ಟೆ ತುಂಬಿರ್ಬೇಕು. ಚೆನ್ನಾಗಿ ಹೊಟ್ಟೆ ತುಂಬಿದ ಮೇಲೆ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಧರ್ಮ ಹೇಳಿದ್ರು ಕೇಳ್ತಾ ಇರ್ತೀರ. ಇಲ್ಲದ್ರೆ ಏನಾಗ್ತದೆ ಅಂದ್ರೆ, ನಾವೆಲ್ಲಾ ಕಡೆ ಹೇಳ್ತಿರ್ತೇವೆ, ನಮ್ಮ ಸ್ವಾಮಿಗಳದ್ದು ಏನು ಸಮಸ್ಯೆಪ್ಪ ಅಂದ್ರೆ, ಪಾಪ ಎಲ್ಲಾ ಕಾರ್ಯಕ್ರಮಗಳಾದ್ಮೇಲೆ ಲಾಸ್ಟ್ ನಮಗೆ ಮೈ ಕೊಟ್ಬಿಡ್ತಾರೆ. ಹೇಗೆ ಒಂದು ಮಾರ್ಕೆಟ್ ಇರ್ತದೆ, ತರಕಾರಿ ಮಾರ್ಕೆಟ್. ನೀವು ಸಂಜೆ ನಯನ ಪಥಗಾಮಿ ಭವತು ಮೇ ಮಹಾವೀರ ಸ್ವಾಮಿ ನಯನ ಪಥಗಾಮಿ ಭವತು ಮೇ. ಪ್ರಪ್ರಥಮವಾಗಿ ಲೋಕವಿಖ್ಯಾತ ಭಗವಾನ್ ಮಹಾವೀರ ಸ್ವಾಮಿಯವರಿಗೆ ಭಕ್ತಿಪೂರ್ವಕವಾಗಿ ನಮಸ್ಕರಿಸುತ್ತಾ, ಅದೇ ರೀತಿ ಲೋಕವಿಖ್ಯಾತ ಭಗವಾನ್ ಮಹಾವೀರ ಸ್ವಾಮಿಯವರಿಗೆ ನಮಸ್ಕರಿಸುತ್ತಾ, ವೇದಿಕೆ ಮೇಲಿರುವ
ದೇವಸ್ಥಾನದ ವಿಡಿಯೋನೇ ಮಾಡೋರು.
ಪರಮ ಪೂಜ್ಯ ಕ್ಷುಲ್ಲಕ್ ಶ್ರೀ ವಿಶುದ್ಧ ಮಾತಾಜಿಯವರಿಗೆ ವಂದಾಮಿಯನ್ನು ಸಮರ್ಪಿಸುತ್ತಾ, ಅದೇ ರೀತಿ ಪ್ರಾತಸ್ಮರಣೀಯ ಜಗದ್ಗುರು ಕರ್ಮಯೋಗಿ ಚಾರುಕೀರ್ತಿ ಭಟ್ಟಾರಕ ಮಹಾಸ್ವಾಮೀಜಿಯವರಿಗೆ ಭಕ್ತಿಪೂರ್ವಕ ನಮಸ್ಕರಿಸುತ್ತಾ, ವೇದಿಕೆ ಮೇಲಿರುವ ಎಲ್ಲ ನಮ್ಮ ಜೈನ ಧರ್ಮದ ಗಣ್ಯರೇ, ಅಜಿತಣ್ಣ ಅವರೇ, ಮೋಹನಣ್ಣ ಅವರೇ, ಅದು ಎಲ್ಲ ಅಕ್ಕಪಕ್ಕದ ಸಮಾಜದಿಂದ ಬಂದಿರುವಂತಹ ಎಲ್ಲ ಗಣ್ಯರೇ, ಧರ್ಮ ಪ್ರೇಮಿ ಬಂಧುಗಳು, ಈಗ ಬಹುಶಃ ಸಮಯ ಊಟದಾಗಿದೆ. ಆದ್ರೂ ಕೆಲವೊಂದು ಸಮಯ ನಾವು ಧರ್ಮದ ಮಾತುಗಳನ್ನು ಕೇಳಬೇಕು. ಹಾಗಾಗಿ ಜೋರಾಗಿ ಜೈಕಾರ ಹೇಳಿದ್ರೆ ಏನಾಗ್ತದೆ? ನಿದ್ದೆ ಹೋಗ್ಬೋದು. ಅದಕ್ಕೆ ಜೈ ಬಲಿ ಮಹಾವೀರ್ ಭಗವಾನ್ ಕಿ. ಬೆಳಗ್ಗೆ ಇಡ್ಲಿ ಎಲ್ಲ ಕಡಿಮೆ ಆಗಿದೆಯೋ? ಏನಾದರೂ ಚಟ್ನಿ ಎಲ್ಲ ಹೇಗನಪ್ಪ, ಚೆನ್ನಾಗಿದೆ ತಿಂಡಿ? ಜೋರಾಗಿ ಜೈಕಾರ ಹಾಕಿ. ಪಾವಪುರಿ ಕೇಳ್ಬೇಕು, ಆಮೇಲೆ ಕುಂಡಲ್ಪುರ ಕೇಳ್ಬೇಕು, ಅಷ್ಟು ಜೋರಾಗಿ. ಜೈ ಬಲಿ ವರ್ಧಮಾನ್ ಮಹಾವೀರ್ ಭಗವಾನ್ ಕಿ. ಎಲ್ಲರೂ ಕೈ ಎತ್ತಬೇಕು. ಕೈ ಇದ್ರೆ ಕೈ ಎತ್ತಿ, ಇಲ್ಲಾಂದ್ರೆ ಬೇಡ. ಜೈ ಬೋಲಿಯೇ ಸನ್ಮತಿ ಭಗವಾನ್ ಕಿ ಜೈ, ಬೋಲಿಯೇ ವೀರ್ ಭಗವಾನ್ ಕಿ ಜೈ, ಬೋಲಿಯೇ ಅತಿವೀರ್ ಭಗವಾನ್ ಕಿ, ಅಹಿಂಸಾ ಪರಮೋ ಧರ್ಮ ಕಿ ಜೈ. ಈಗ ಎಲ್ಲ ಸದ್ಧರ್ಮ ಬಂಧುಗಳೇ, ತಾವೆಲ್ಲರೂ ಈಗಾಗಲೇ ಪ್ರವಚನವನ್ನು ಕೇಳಿದಿರಾ. ಅದೇ ರೀತಿ ಹೇಗೆ ನಮ್ಮ ಜೈನ ಧರ್ಮದಲ್ಲಿ ಜಾಗೃತಿ ಆಗಬೇಕು ಮತ್ತು ಜೈನ ಧರ್ಮದ ಯುವಕರಾಗಲಿ ಯುವತಿಯರಾಗಲಿ ಆ ಒಂದು ಒಳ್ಳೆ ಕಾರ್ಯಗಳನ್ನು ಮಾಡಿಕೊಂಡು ನಮ್ಮ ಜೈನ ಧರ್ಮದಲ್ಲೇ ಇದ್ದು ಅನೇಕ ಕೆಲಸ ಕಾರ್ಯಗಳಿದ್ದಾವೆ, ಒಳ್ಳೆ ಒಳ್ಳೆ ಕಾರ್ಯಗಳನ್ನು ಮಾಡಬೇಕು. ಮೂಲ ಉದ್ದೇಶ ಅಜಿತ ಅವರು ಹೇಳಿದರು ಏನಂದ್ರೆ, ಅವರು ವಿಧಾನಸೌಧದಲ್ಲಿ ಕೆಲಸ ಮಾಡ್ತಾರೆ, ಜಾಬ್ ಮಾಡ್ತಾರೆ, ಒಳ್ಳೆ ಹುದ್ದೆಯಲ್ಲಿದ್ದಾರೆ. ಹಾಗಾಗಿ ಅವರಿಗೆಲ್ಲ ಎಲ್ಲ ಪರಿಸ್ಥಿತಿ ಸಮಾಜದಲ್ಲಿ ಏನಿರ್ತದೆ ಮತ್ತು ಸರ್ಕಾರದಲ್ಲಿ ಏನಿರ್ತದೆ ಎಲ್ಲ ಪರಿಸ್ಥಿತಿ ಅವರು ತುಂಬಾ ಈಗ ಸುಮಾರು 20-30 ವರ್ಷದಿಂದ ನೋಡ್ತಾ ಇದ್ದಾರೆ. ಹಾಗಾಗಿ ಅವ್ರಿಗೊಂದು ಕಳಕಳಿ, ನಮ್ಮ ಸಮಾಜದವರು ಹೇಗೆ ಬೇರೆ ಸಮಾಜ ಬೆಳೀತಾ ಇದೆ, ಮುಂದುವರಿತಾ ಇದೆ, ಅದೇ ರೀತಿ ನಮ್ಮ ಸಮಾಜದ ಮಕ್ಕಳು ಹೆಣ್ಮಕ್ಳಾಗಿರ್ಬೋದು ಗಂಡ್ಮಕ್ಳಾಗಿರ್ಬೋದು ಎಲ್ಲರೂ ಬೆಳಿಬೇಕು, ಒಳ್ಳೆ ಒಳ್ಳೆ ಹುದ್ದೆಗೆ ಹೋಗ್ಬೇಕು. ನಮ್ಮ ಧರ್ಮ ಸಂಸ್ಥೆಗಳು ಮತ್ತೇನು ಮಠಮಾನ್ಯಗಳಿದಾವೆ, ಅವೆಲ್ಲ ಅಭಿವೃದ್ಧಿ ಆಗ್ಬೇಕಂತಲೇ ಅವ್ರ ಉದ್ದೇಶ, ಬೇರೆ ಇನ್ಯಾವುದು ಕೂಡ ಉದ್ದೇಶ ಇರಲ್ಲ.
ಏನಪ್ಪ?
ಯಾಕೆಂದ್ರೆ ಅನೇಕ ತರದ್ದು ತೊಂದರೆಗಳು ಇದ್ದೇ ಇದೆ, ಆದ್ರೆ ಅವಕ್ಕೂ ಸೊಲ್ಯೂಷನ್ ಕೆಲವೊಂದು ಸಿಗ್ತದೆ, ಕೆಲವೊಂದು ಪ್ರಾಬ್ಲಮ್ಗಳು ಸಿಗಲ್ಲ. ಆದ್ರೆ ಪ್ರಯತ್ನ ನಾವು ಪಡಬೇಕು. ಅದೇ ರೀತಿ ಜಲಜ ದೀದಿ ಅವರು ಯಾವಾಗಲೂ ಮಾತಾಜಿ ಅಂತ ದೊಡ್ಡ ಸ್ವಾಮೀಜಿ ಹೇಳ್ತಿದ್ರು. ನಮಗೂ ಎಲ್ಲಿ ಭೇಟಿಯಾದ್ರೂ ನಾವು ಮಾತಾಜಿ ಅಂತ ಹೇಳ್ತಿರ್ತೇವೆ. ಹಾಗಾಗಿ ಅವ್ರು ಹೇಳಿದ್ರು, ಆಹಾರ ಚೆನ್ನಾಗಿ ಸಿಗಲ್ಲ ಶುದ್ಧಿಯಿಂದ. ನಾವು ಅದೇ ಹೇಳಿದ್ರು, ಏನು ಕೂಡ ಈ ಸಂಸಾರದಲ್ಲಿ ಏನು ಶುದ್ಧಿ ಇಲ್ಲ, ಒಂದೇ ಒಂದು ಶುದ್ಧಿ ಆತ್ಮ, ಅದ್ ಬಿಟ್ರೆ ಎಲ್ಲ ಅಶುದ್ಧವಾಗಿದೆ. ಹಾಗಾಗಿ ನೀವು ಪ್ರಯತ್ನ ಪಡಿ, ಒಳ್ಳೇದಾಗ್ತದೆ ಅಂತ ಹೇಳಿದ್ರು. ಹಾಗಾಗಿ ಅನೇಕ ಜನರು, ಅನೇಕ ಈಗ ಮಾತಾಜಿಯವರು ಕೂಡ, ಅವ್ರ ಮಾತಾಜಿಯವರು ಹೇಳಿದ್ರು, ಈಗ ನಮ್ಮ ಕಾರ್ಯಕ್ರಮಕ್ಕೆ ಬರೋದಿಲ್ಲಾಗಿತ್ತು, ಆದ್ರೂ ಇಲ್ಲಿ ವಾರ್ಷಿಕ ಪೂಜೆ ಆಗ್ತಾ ಇದೆ, ಆರಾಧನೆ ಇದೆ, ನಮಗ್ ಬಂದಿದ್ದು ಬಹಳ ಒಳ್ಳೇದಾಯ್ತು. ಅದಕ್ಕೆ ನಾವು ಮಾತಾಜಿಯವ್ರಿಗೆ ಹೇಳಿದ್ರು, ನೋಡಿ ಮಾತಾಜಿ, ತಾವು ಇಬ್ರು ಬಂದಿದ್ದೀರಾ, ಯಾರು? ಮಾತಾಜಿನೂ ದೇವಿನೂ ಇಬ್ರು ಕೂಡ ಶುಭ್ರ ವಸ್ತ್ರಗಳನ್ನು ಧಾರಣೆ ಮಾಡಿದ್ದಾರೆ. ಆಚಾರ್ಯ ಯಾರಪ್ಪ ಅಂದ್ರೆ ನಮ್ಗೆ.
ಆಯೋಜನೆ ಮಾಡಬೇಕಾದ್ರೆ ಇದನ್ನು ಉದ್ಘಾಟನೆ ಮಾಡಿಸ್ತೀನಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಸಮಾಜ ನನಗೆ, ನಾನು ರಾಜಕಾರಣಕ್ಕೆ ಬಂದಂಥ ಸಂದರ್ಭದಲ್ಲಿ ನನಗೆ ಹೆಚ್ಚು ಆಶೀರ್ವಾದ ಮಾಡಿದಂಥ ಸಮಾಜ, ಇಂದಿಗೂ ಮುಂದೆನೂ ಕೂಡ ನನಗೆ ಆಶೀರ್ವಾದ ಮಾಡ್ತದೆ ಈ ಸಮಾಜ ಅಂತಕ್ಕಂಥ ಆತ್ಮವಿಶ್ವಾಸ ನನಗಿದೆ. ಪರಮ ಪೂಜ್ಯರ ಆಶೀರ್ವಾದ ನಮ್ಗಳ ಮೇಲೆಲ್ಲ ಇರಲಿ. ನಮಗೆ ನಾವೇನಾದ್ರು ತಪ್ಪುಗಳನ್ನ ಮಾಡಿದ್ರೆ ಅದನ್ನು ತಿದ್ದತಕ್ಕಂಥ ಶಕ್ತಿ ಇರ್ತಕ್ಕಂಥದ್ದೇ ಗುರುಗಳಿಗೆ. ತಿದ್ದಿ ಸರಿಯಾದ ಮಾರ್ಗದಲ್ಲಿ ಮಾನವ ನಡಿಬೇಕು ಅಂತಕ್ಕಂಥ ಆ ಉಪದೇಶವನ್ನ, ಪ್ರವಚನವನ್ನ ಕೊಡ್ತಕ್ಕಂಥದ್ದೇ ಆ ಗುರುಗಳ ಇಚ್ಛೆ. ಅದರಿಂದ ಅದರಂತೆ ಆಯ್ತು. ಸಮುದಾಯ ಭವನ ಇಲ್ಲೇ ಮಾಡ್ತೀರಾ? ಆಯ್ತು, ಅದಕ್ಕೂ ನಾನು ಕಾಣಿಕೆಯನ್ನ ಕೊಡ್ತೀನಿ. ಒಳ್ಳೆ ಒಂದು ಸಮುದಾಯ ಭವನವನ್ನು ಉದ್ಘಾಟನೆ ಮಾಡಿ ಮುಂದಿನ ವರ್ಷಕ್ಕೆ ಆಗ್ಬೇಕೆಲ್ಲ, ಕುಡಿಯೋ ನೀರು, ಸಮುದಾಯ ಭವನ ಎಲ್ಲ ಆಗ್ಬೇಕು. ನನ್ನಿಂದ ಏನು ನೀವು ಅಪೇಕ್ಷೆ ಪಡ್ತೀರೋ ಅದನ್ನು ಖಂಡಿತ ನಾನು ಮಾಡಿಕೊಡ್ತೀನಿ. ನಿಮ್ಮೆಲ್ಲರ ಆಶೀರ್ವಾದ ಕೂಡ ನನ್ನ ಮೇಲೆ ಇರಲಿ. ಆಯ್ತು, ಅವ್ರು ಏನ್ ಬೇಕಾದ್ರೂ ಮಾಡಲಿ, ನಮ್ಮಿಂದ ಏನಾದ್ರು ಅಪೇಕ್ಷೆ ಇದ್ರೆ ಖಂಡಿತ ಮಾಡ್ಕೊಡ್ತೀನಿ ನಾನು. ಮಾಡೋಣ, ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ಮಾನವೀಯತೆಗೆ, ಮನುಷ್ಯತ್ವಕ್ಕೆ ನೀವು ಮತ ಹಾಕಿ ಅಂತ ಕೇಳ್ಕೊತೀನಿ ನಾನು ಅಷ್ಟೇ. ಪಕ್ಷಕ್ಕೋ ಇನ್ನೊಂದಕ್ಕೋ ಮತ ಹಾಕೋದು ಬೇಡ. ಮಾನವೀಯತೆಗೆ, ಮನುಷ್ಯತ್ವಕ್ಕೆ ಯಾರು ನೀವು ಒಟ್ಟಿಗಿದ್ದಾರೆ ಅವ್ರಿಗೆ ನೀವು ಮತ ಹಾಕಿ ಅಂತ ಹೇಳಿ ತಮ್ಮೆಲ್ಲ ಕೇಳ್ಕೊಂಡು ಈ ಒಂದು ಅವಕಾಶವನ್ನ, ಈ ವೇದಿಕೆಯ ಅವಕಾಶವನ್ನ ಕಲ್ಪಿಸ್ಕೊಟ್ಟಂತ ಎಲ್ಲ ಹಿರಿಯರಿಗೆ, ಪರಮ ಪೂಜ್ಯರಿಗೆ, ತಮ್ಮೆಲ್ಲರಿಗೂ ಕೂಡ ವಂದಿಸಿ, ನನಗೆ ಅನ್ಯ ನಿಮಿತ್ತ ಬೇರೆ ಕಾರ್ಯ ಇರೋದ್ರಿಂದ ಪೂಜ್ಯರ ಅವಕಾಶ ಮಾಡಿಕೊಟ್ರೆ ನಾನು ಹೋಯ್ತೀನಿ. ಇನ್ನೂ ಒಂದೆರಡು ಮೂರು.
ಏನಂದ್ರೆ ಹೊರಗೆ ಹೋಗಲ್ಲ, ಬರೋರ್ನ ಕರ್ಕೊಂಡ್ಬರ್ಬೇಕು. ಸ್ವಾಮೀಜಿ ಅವರು ಸಿಂಗಾಪುರದಲ್ಲಿ ಒಂದು ಸಭೆ ಮಾಡಿದ್ದೀವಿ ನಾವು ಹೋದ ತಿಂಗಳು. ಅಲ್ಲಿ ಒಂದು ಮಾತು ಹೇಳಿದ್ರು, ಇದೇ ಪ್ರಶ್ನೆ ಬಂತು. ಅವಾಗ ಸ್ವಾಮೀಜಿ ಅವರು ಒಂದು ಮಾತು ಹೇಳಿದ್ರು. ಅವ್ರು ಏನ್ ಹೇಳಿದ್ದಂದ್ರೆ ಇಷ್ಟ, ಬರುವವರನ್ನ ಕರ್ಕೊಂಡು ಬನ್ನಿ, ಬಂದ್ ಜೈನ ಧರ್ಮಕ್ಕೆ ಅವ್ರನ್ನ ಸೇರ್ಸ್ಕೊಂಡ್ಬಿಡಿ, ಹೋಗುವವರನ್ನ ತಡೆ ಹಿಡೀರಿ. ನಮ್ಮ ಹೆಣ್ಮಕ್ಳು ಏನು ಓಡಿ ಹೊಂಟಾವಲ್ಲ ಅದನ್ನ ತಡೆ ಹಿಡ್ರಿ. ಕೆಲವು ಹೆಣ್ಮಕ್ಳು ಬರ್ತಾ ಇದಾರಲ್ಲ ಅವ್ರನ್ನ ಕರ್ಕೊಳ್ರಿ, ಆವಾಗ ಜನಸಂಖ್ಯೆ ಜಾಸ್ತಿ ಆಗ್ತದೆ ಅನ್ನೋ ಮತ ಅಭಿಪ್ರಾಯ ಆ ಸಭೆಯಲ್ಲಿ ಬಂದದ್ದು, ನಂದಲ್ಲ. ಇಂಥ ಅನೇಕ ಸಮಸ್ಯೆಗಳದಾವ. ಈ ಸಮಸ್ಯೆಗಳು ನಮ್ಮಲ್ಲೇನ ಪರಿಹಾರ ಅದಾವ, ನಮ್ಮಲ್ಲೇನ ಪರಿಹಾರ ಅದಾವ. ಅನೇಕ ಒಳ್ಳೆ ಗಂಡು ಮಕ್ಳು ಸಿಗ್ತಾರ್ರಿ. ನಾವು ಸ್ವಲ್ಪ ಮನ್ಸು ಮಾಡ್ಬೇಕು ನಮ್ಮ ಮಗಳನ್ನ ಅಥವಾ ನಮ್ಮ ತಂಗಿನ ಕೊಡೋದಕ್ಕೆ. ಹುಡುಗಿ ಒಳ್ಳೆಯವನಿದ್ದಾನೆ, ಪ್ರೋಗ್ರೆಸಿವ್ ಅದಾನ, ಅವನು ಕೊಟ್ರೆ ನಮ್ಮ ಮಗಳನ್ನ ಚೆನ್ನಾಗಿ ನೋಡ್ಕೊಳ್ತಾನ ಅನ್ನೋ ಕಾನ್ಫಿಡೆನ್ಸ್ ಇದ್ರೆ ಅವನು ಕೊಡಬಹುದು ಅನ್ನುವ ಪರಿಹಾರ ನಮ್ಮಲ್ಲಿ ಬರಬೇಕು, ನಮ್ಮ ಪಾಲಕರಲ್ಲೇ ಬರ್ಬೇಕಿದು. ನಮ್ಮಲ್ಲೇ ನಮ್ಮ ರಿಲೇಟಿವ್, ನಮ್ಮ ಅಣ್ಣನ ಮಗಳು ಡಾಕ್ಟರ್ ಇದ್ದಾಳ, ಅವಳು ಹೇಳ್ತಾಳ, ಬೆಂಗಳೂರು ಹುಡುಗ ಬೇಡ ನನಗೆ, ನನಗೆ ರೈತನಾಗುವ ಮಗ ಬೇಕಂತ ಹೇಳ್ತಾಳೆ ಅವಳು. ಅವಳು ಏನ್ ಹೇಳ್ತಾಳೆ ಅಂದ್ರೆ, ಮನ್ಯಾಗ ಅವನ ನಾನು ಅವನು ಸಾಕ್ತೇನೆ, ಅವನು ವಿಶುದ್ಧನಾಗಿದ್ರೆ ಸಾಕು, ನಾ ರೈತನ ಮಗನ್ ಮಾಡ್ಕೊಳ್ತೀನಿ ಅಂತ ಹೇಳ್ತಾ ಇದ್ದಾಳೆ ಅವಳು. ಅಂದ್ರೆ ಇಂಥ ಹೆಣ್ಮಕ್ಳು ಹಿಂಗ್ ಮುಂದೆ ಬರ್ಬೇಕು ಅನ್ನೋ ಮಾತನ್ನ ನಾನು ಇಲ್ಲಿ ಹೇಳ್ತೀನಿ. ಇನ್ನ ಇಲ್ಲಿ ಇನ್ನು ಕೊನೆ ಹಂತಕ್ಕೆ ಬಂದು ಹೇಳೋದಾದ್ರೆ ಸಂಘಟನೆ ಬಹಳ ಮುಖ್ಯವಾಗಿರೋದು. ನಮ್ಮಲ್ಲಿ ಸಂಘಟಿತರಾಗ್ಲಿಲ್ಲ ಅಂದ್ರೆ ಇಲ್ಲಿ ಎಲ್ಲ ನಾವು ಕೊಡ್ರಕ್ ಆಗ್ತಿರ್ಲಿಲ್ಲ. ಸಂಘಟನೆ ಕರ್ನಾಟಕದ ಮಟ್ಟಿಗೆ ಹೇಳೋದಾದ್ರ ಯಾರು ದಯವಿಟ್ಟು ತಪ್ಪು ತಿಳ್ಕೊಳ್ಬೇಡ್ರಿ, ಇಡೀ ಕರ್ನಾಟಕವನ್ನ ಅಥವಾ ಕರ್ನಾಟಕವನ್ನ ಎತ್ತಿಕೊಂಡು ಮುಂದೆ ಹೋಗತಕ್ಕಂತ ನಾಯಕ ಕರ್ನಾಟಕದಲ್ಲಿ ಯಾರು ಕಾಣಲಿಲ್ಲ ನನಗೆ. ಈ ಕಡೆ ಜೈನ್ ಮಿಲನ್ ಇದೆ, ಆ ಕಡೆ ದಕ್ಷಿಣ ಭಾರತ ಇದೆ, ಬೇರೆ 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 ಅಲ್ಲೇ ಸಂಘ ಸಂಸ್ಥೆಗಳಿದಾವ. ಎಲ್ಲರನ್ನು ಒಟ್ಟುಗೂಡಿ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗತಕ್ಕಂತ ನಾಯಕ ನಮ್ಮ ಸಮಾಜದಲ್ಲಿ ನನಗೆ ಯಾರೂ ಕಾಣಲಿಲ್ಲ. ತಪ್ಪು ತಿಳ್ಕೊಳ್ಬೇಡಿ ಸ್ವಾಮೀಜಿಯವರೇ. ನಂತರ ಈ ಸಮಸ್ಯೆ ಎಲ್ಲ ಕಡೆ ಕಾಣ್ತಾ ಇದೆ, ಯಾಕೆ ಹಿಂಗ ಅನ್ನೋದನ್ನ ನಾವು ಹೇಳ್ಬೇಕು. ನಮ್ಮಲ್ಲಿ ಪ್ರತಿಷ್ಠೆ, ಏನ್ ಪ್ರತಿಷ್ಠೆ ಅಂದ್ರೆ ಅವನು ದೊಡ್ಡವನು, ನಾನ್ ಚಿಕ್ಕವನು.
ಹೋಗೋಣ
ನನಗೆ ಬಹಳ ಇಲ್ಲಿ ಇದನ್ನ ಅನಿಸ್ತು, ಸ್ವಾಮೀಜಿಯವರಂತ ಮಾತಾಜಿಯವರಂತ ದಿವ್ಯ ಸಾನ್ನಿಧ್ಯ,
ಸ್ವಲ್ಪ ಪಾಚ್ ಹೋಗೋಣ. ಸೆಕೆ ಹೊಡಿಯವ, ಗಾಳಿ ಗಾಳಿ ಹೊಡಿ, ಏನು ಮಾಡಿದೆ?
ಜಲಜಾಕ ಅಂತವರ ಒಂದು ಉಪಸ್ಥಿತಿ, ಇಲ್ಲಿ ಇರ್ತಕ್ಕಂಥ ಧರ್ಮೇಂದ್ರಣ್ಣ.
PRAJA BANDHU ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ.